Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ತುಂಬ ದಿನ ಗ್ಯಾಪ್ ಆಗಿಬಿಡ್ತು, ವ್ಲಾಗ್ನ ಇವಾಗ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗ್ ಮಾಡಿದ್ದು ಬಗ್ಲುಗುಂಟೆಗೆ ಹೋಗಿದ್ವಲ್ಲ ಆ ವ್ಲಾಗ್. ಅದಾದಮೇಲೆ ನನ್ನ ಬರ್ತಡೇ ವ್ಲಾಗ್ ಒಂದು ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಅದು ಎಡಿಟ್ ಕೂಡ ಮಾಡಿ ಇನ್ನೇನು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಬಟನ್ ಮೇಲೆ ಪ್ರೆಸ್ ಮಾಡಿದ್ರೆ ವರ್ಕೇ ಆಗ್ತಾಯಿಲ್ಲ. ಸಡನ್ಲಿ ಫೋನು ಹೋಯ್ತು, ಡಿಸ್ಪ್ಲೇನೇ ಹೋಗಿ ಅದರಲ್ಲಿ ಇದ್ದಿದ್ದು ವೀಡಿಯೋಸು, ಆಮೇಲೆ ಎಡಿಟ್ ಮಾಡಿದ್ದಿದ್ದು ವೀಡಿಯೋಸು ಎಲ್ಲ ಹೋಯಿತು. ಅದೇ ಇದರಲ್ಲಿ ಬೇಜಾರಾಗ್ಬಿಡ್ತು, ಹೋಯ್ತಲ್ಲ ಫೋನ್ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಅದಾದಮೇಲೆ ವ್ಲಾಗ್ನ ಮಾಡೋಕ್ಕೆ ಆಗಿಲ್ಲ. ಏಕೆ ಅಂತಂದರೆ ಹುಷಾರಿಲ್ಲದೆ ಮಲ್ಕೊಂಬಿಟ್ಟವಳು, ಏನು ಯಾವಾಗ ನೋಡಿದ್ರು ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳ್ತಾ ಇರ್ತಾಳೆ ಅಂತ ಅಂದ್ಕೊಂಡು. ಬರ್ತಡೇ ಎಲ್ಲ ಆದಮೇಲೆ ನವೆಂಬರ್ 2 ನನ್ನ ಬರ್ತಡೇ ಆಗಿದ್ದು. ನವೆಂಬರ್ 3 ಇವರು ಊರಿಗೆ ಹೋಗಿದ್ರ. ಅಲ್ಲಿ ಹೋಗಿ ಒಂದಿನ ಚೆನ್ನಾಗಿದ್ರಂತೆ. ಅದಾದಮೇಲೆ ನೆಕ್ಸ್ಟ್ ಡೇ ಫುಲ್ ಹುಷಾರಿಲ್ಲದೆ ಮಲ್ಕೊಂಬಿಟ್ಟಿದ್ದಾರೆ. ಫೀವರು, ಕಾಫು, ನೆಗಡಿ ಇದೆಲ್ಲ ಆಗಿ ಮಲ್ಕೊಂಬಿಟ್ಟವ್ರೆ. ಅಲ್ಲೇ ಒಂದು 4 ಡೇಸ್ ಅಲ್ಲೇ ಇದ್ದರು. ಸ್ವಲ್ಪ ಹುಷಾರಾದಮೇಲೆ ಇಲ್ಲಿಗೆ ಬಂದರು. ಇವ್ರು ಬಂದಾದಮೇಲೆ ಒಂದಿನ ಆದಮೇಲೆ ನಾನು ಫುಲ್ ಹುಷಾರಿಲ್ಲದೆ ಮಲ್ಕೊಂಬಿಟ್ಟೆ. ಫುಲ್ಲು ಜ್ವರ, ಚಳಿ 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 ಅಂದರೆ ಯಾವ ಥರ ಚಳಿ ಗೊತ್ತಾ, ಒಂದು 4-5 ಬೆಡ್ಶೀಟ್ ಹೊತ್ಕೊಂಡ್ರು ಕೂಡ ದಪ್ಪ ದಪ್ಪ ಬೆಡ್ಶೀಟ್ನ ಚಳಿನೇ ನಿಲ್ತಾ ಇಲ್ಲ ಅಪ್ಪ. ಇಂಜೆಕ್ಷನ್ ಎರಡೆರಡು ಹಾಕ್ಸ್ಕೊಂಡ್ರು ಕೂಡ ಒಂದು 1 ಅವರ್ 2 ಅವರು ಆರಾಮ್ಸ ಅನ್ಸೋದು. ಅದಾದಮೇಲೆ ಮತ್ತೆ ಸಂಜೆ ಆಗ್ತಾ ಇದ್ದಂಗೆ ಜ್ವರ ಬಂದ್ಬಿಡುತ್ತೆ, ಇಲ್ಲಾಂದರೆ ಮಧ್ಯಾಹ್ನ ಆಗ್ತಾ ಇದ್ದಾಗೆ ಫೀವರ್ ಬಂದ್ಬಿಡುತ್ತೆ. ಈ ಥರ ಆಗ್ತಾಯಿತ್ತು. ಅದನ್ನೆಲ್ಲ ಮಾಡೋಷ್ಟ್ರಲ್ಲಿ ಸಾಕಾಗ್ಬಿಡ್ತು. ನನಗೆ ಹುಷಾರು ಇಲ್ಲದೆ ತಪ್ಪು ಮಲ್ಕೊಂಡ, ಅದಾದಮೇಲೆ ನನ್ನ ಮಗಳಿಗೂ ಹುಷಾರಿಲ್ದಂಗೆ ಆಗ್ಬಿಡ್ತು. ನಾನು ಜಾಸ್ತಿ ಮಲ್ಕೊಬಿಟ್ಟಿದ್ದೆ, ಆದರೆ ನನ್ನ ಮಗಳು ಪಾಪ ಅಷ್ಟು ಜ್ವರ ಇದ್ದರೂ ಕೂಡ ಎದ್ದು ಓಡಾಡಿಕೊಂಡು ಸ್ವಲ್ಪ ಆ್ಯಕ್ಟಿವ್ ಆಗಿದ್ಲು. ಅದಾದಮೇಲೆ ಇವ್ರ ತಮ್ಮರಿಗೂ ಕೂಡ ಹುಷಾರಿಲ್ಲದೆ ಅವರು ಮಲ್ಕೊಂಬಿಟ್ರು. ಮನೇಲಿ ಎಲ್ಲರೂ ಕೂಡ ಹುಷಾರಿಲ್ದೇನೆ ಮಲ್ಕೊಂಡಿದ್ದೆ ಆಯಿತು. ಇದೇನೋ ನಮ್ಮ ಮನೇಲೇ ಹೀಗಾಯ್ತಾ ಅಥವಾ ಎಲ್ಲ ಕಡೆನೂ ಇದೇ ಥರ ಆಗ್ತಾ ಇದೆಯಾ ಏನಂತಾನೆ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಹೀಗೇನೆ ಹುಷಾರು ತಪ್ಪಿ ಮಲ್ಕೊತವ್ರ ಏನು ಅಂತ. ಜ್ವರ ಅಂದರೆ ಹಾಸ್ಪಿಟಲ್ಗೆ ಹೋಗಿ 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 ಬೇಜಾರಾಗ್ಬಿಟ್ಟಿರ್ತು. ಟ್ಯಾಬ್ಲೆಟ್ಸ್ ಅಂತೂ ನುಂಗಿ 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 ಒಂಥರ ಈಗಲೂ ಕೂಡ ಯಾವುದೇ ಊಟದ ಟೇಸ್ಟೇ ಗೊತ್ತಾಗ್ತಾ ಇಲ್ಲ. ಟೇಸ್ಟ್ ಬಡ್ಸ್ ಎಲ್ಲ ಹಾಳಾಗ್ಬಿಟ್ಟಿದೆ, ಆ ಥರ ಆಗಿದೆ. ಇನ್ನು ಸ್ವಲ್ಪ ಹುಷಾರಾಗೋದಕ್ಕೆ ಇನ್ನೂ ಎಷ್ಟು ಟೈಮ್ ತೊಗೊಳುತ್ತೆ ಏನೋ. ನಮ್ಮ ಮನೆ ದೇವ್ರಿಗೆ ಬೇರೆ ಹೋಗಬೇಕಾಗಿತ್ತು ನನ್ನ ಮಗಳಿಗೆ ಮುಡಿ ಕೊಡ್ಸೋದಕ್ಕೆ, ಅದು ಕೂಡ ಕ್ಯಾನ್ಸಲ್ ಆಯ್ತಾನೇ ಇದೆ. ಇದೇ ಥರ ಏನಾದರೂ ಒಂದು ರೀಸನ್ ಅಂದರೆ ಹುಷಾರಿಲ್ಲ, ಇಲ್ಲ ಇನ್ನೊಂದು ಇನ್ನೊಂದು ಏನಾದರೂ ಒಂದು ರೀಸನ್ ಬರೋದು, ಅದು ಕ್ಯಾನ್ಸಲ್ ಆಗಿಬಿಡೋದು, ಈ ಥರನೇ ಆಗ್ತಾಯಿದೆ. ನೋಡ್ಬೇಕು ಯಾವಾಗ ಕರ್ಕೊಂಡು ಹೋಗ್ತಾರೋ ಏನೋ. ಅವಳಿಗೆ ಫಸ್ಟು ಮುಡಿ ತೆಗೆಸ್ಬೇಕು ನಮ್ಮ ಮನೆ ದೇವರು ಗಂಟು ಹೋಗಿ.
ನಮ್ಮ ಯಜಮಾನ್ರು ಬಂದರು ಅನಿಸುತ್ತೆ, ಇರಿ. ಮಧ್ಯಾಹ್ನ ಆಯ್ತಲ್ಲ ಊಟದ ಟೈಮು, ಹಾಗಾಗಿ ಊಟ ಮಾಡೋದಕ್ಕೆ ಅಂತ ಹೇಳಿ ಬಂದರು. ಬೆಳಗ್ಗೆ ನೀರು ದೋಸೆ ಮತ್ತು ನೀರು ಚಟ್ನಿ ಮಾಡಿದ್ನ, ಚೆನ್ನಾಗಾಗಿತ್ತು. ಆ ರೆಸಿಪಿ ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ನನ್ನ ಮಗಳು ಫೋನ್ ನೋಡಿಕೊಂಡು ನನ್ನ ಕೈಗೆ ಫೋನೇ ಕೊಟ್ಟಿಲ್ಲ. ವೀಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅವಳು ಫೋನೇ ಕೊಟ್ಟಿಲ್ವಲ್ಲ, ಹಾಗಾಗಿ ಮಾಡ್ಕೊಳ್ಳಿಲ್ಲ. ಇವಾಗ ಅದೇ ಸ್ವಲ್ಪ ಹಿಟ್ಟು ಉಳ್ಕೊಂಬಿಟ್ಟಿತ್ತು, ಹಾಗಾಗಿ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ರೊಟ್ಟಿ ಏನಾದರೂ ಮಾಡೋಣ ಅಂತ ಹೇಳಿ ಸ್ವಲ್ಪ ಮಿಕ್ಸ್ ಥರ ರೊಟ್ಟಿ ಮಾಡಿದ್ದೀನಿ. ಚೆನ್ನಾಗಿ ಬರ್ತಾ ಇದೆ ರೊಟ್ಟಿ. ಈಗ ಇವ್ರು ಬಂದ್ರಲ್ಲ, ಇವಾಗ ಇವ್ರಿಗೆ ಹಾಕ್ಕೊಡ್ಬೇಕು. ಬನ್ನಿ ತೋರಿಸ್ತೀನಿ ಹೇಗಾಗಿದೆ ರೊಟ್ಟಿ. ಬಿಸಿ ಬಿಸಿ ರೊಟ್ಟಿ ಹಾಕೋಣ ಅಂತ ಹೇಳಿ ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಜಸ್ಟ್ ಹಾಕಿದ್ದೆ, ಇವ್ರು ಬಂದಮೇಲೆ ಬಿಸಿದು ಹಾಕೊಟ್ರೆ ಆಯಿತು ಅಂತ ಹೇಳಿ ಮತ್ತೆ ಆಫ್ ಮಾಡಿದ್ದೆ. ಏ ನನ್ನ ಬೆರಳು ನೋಡಿ ಹೆಂಗೆ ಶೇಕ್ ಆಗ್ತೈತೆ, ಇಲ್ಲಿ ನೋಡಿಲಿ, ಸುಮ್ಮನೆ ಶೇಕ್ ಆಗ್ತೈತೆ ನೋಡು. ಅಮ್ಮ, ನಾನು ಇದು ಮಾಡ್ಕೊತಾ ಇದ್ದೀನಿ, ಫುಲ್ ಇದಾಗ್ತೈತೆ ನೋಡಿ. ಇದು ಒಂದೇ ಬೆರಳು ಶೇಕ್ ಆಗ್ತೈತೆ ನೋಡು, ಯಾಕೆ ಹಿಂಗಾಗ್ತಾಯಿದೆ ನೋಡು. ನಾನು ಏನು ಮಾಡ್ತೇನೆ, ಜಸ್ಟ್ ನೋಡು. ಇಲ್ಲಿ ಇಲ್ಲಿ ನೋಡಂದ್ರೆ ವೀಡಿಯೋ ನೋಡ್ತಿದ್ದೀಯ. ಇಲ್ಲಿ ರೊಟ್ಟಿ ಮಾಡೋಕೆ ಇಟ್ಟಿದ್ದೀನಿ. ಇವಾಗ ಇನ್ನೊಂದು ಕಡೆ ನನ್ನ ಮಗಳಿಗೆ ಸ್ವಲ್ಪ ರೈಸ್ಗೆ ಇಟ್ಬಿಡೋಣ, ಅವಳು ಮಲಗಿದ್ದಾಳೆ, ಅವಳು ಎದ್ದೋಳು ಅಷ್ಟರಲ್ಲಿ ಸ್ವಲ್ಪ ರೈಸ್ ಮಾಡಿಬಿಡೋಣ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗೇ ಇಲ್ಲ. ಅವ್ರು ಬಂದ್ರಲ್ಲ ಊಟಕ್ಕೆ, ಅದಾದಮೇಲೆ ಕಂಟಿನ್ಯೂ ಮಾಡೋಕ್ಕೆ ಹೋಗೇ ಇಲ್ಲ ನಾನು ವ್ಲಾಗ್ನ. ಈಗ ಆಲ್ಮೋಸ್ಟ್ ಇಲ್ಲಿ ಇಷ್ಟೊತ್ತು ಗಂಟೆ ಇದ್ದರು, ಇವಾಗ ಸ್ವಲ್ಪ ಹೊತ್ತಲ್ಲಿ ಹೋದ್ರು ಅವರು. ಇವಳಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ದೀನಿ. ತುಂಬ ಒಳ್ಳೆ ಮಗು ಥರ ಆರಾಮ್ಸೆ ರೆಡಿ ಆಗಿದ್ದಾಳೆ. ಬೇಗ ಬೇಗ ರೆಡಿ ಮಾಡಿಸ್ಕೊಂಡು ತುಂಬ ಕಿರಿಕಿರಿ ಎಲ್ಲ ಮಾಡಿಕ್ಕೆ ಹೋಗಿಲ್ಲ, ಯಾಕೆಂದರೆ ಇನ್ನೂ ಕೇಳಿಲ್ಲ ಅವಳು. ಕೆಳಗಡೆ ಹೋಗೋಣ ಬಾ ಅಂತ ಹೇಳ್ತಾಳೆ ಇನ್ನು ಸ್ವಲ್ಪ ಹೊತ್ತು. ರೆಡಿ ಆಗಿ ಬಿಟ್ಟಿದ್ದೀನಲ್ಲ, ಈ ಕೆಳಗಡೆ ಬಿಟ್ಟರೆ ಅಮ್ಮ ಹೋಗೋಣ ಬಾ ಅಂತ ಹೇಳ್ತಾಳೆ ಅವಳ ಫ್ರೆಂಡ್ಸ್ ಜೊತೆ ಆಟ ಆಡೋದಕ್ಕೆ. ಟೈಮ್ ಆಯಿತು, ಸಂಜೆ ಕೂಡ ಆಯಿತು. ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡೋಣ. ಇಲ್ಲಾಂದರೆ ನಾಳೆ ಮಾರ್ನಿಂಗಿಂದ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸುಬ್ಬಿ ಹೋಗು, ಆಂಟಿ ಏನು ಮಾಡ್ತೈತೆ ನೋಡ್ಕೊಂಬ ಹೋಗು ಹೋಗು. Hi all, welcome back to the channel. ನಿನ್ನೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ನಲ್ಲ, ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ಜೀರಾ ರೈಸ್ ಮತ್ತು ವೆಜ್ ಕುರ್ಮ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಮತ್ತು ಈ ಕಡೆ ಕಾಫಿ ಕೂಡ ಇಟ್ಟಿದ್ದೀನಿ. ಈ ನಡುವೆ ಏನಾಗಿದೆ ಅಂತಂದರೆ ಕಾಫಿಗೆ ಫುಲ್ ಅಡಿಕ್ಟ್ ಆಗ್ತಿದ್ದೀನಿ, ಬಿಡೋಕ್ಕೆ ಆಗ್ತಾಯಿಲ್ಲ. ಕುಡಿಬಾರ್ದು ಕುಡಿಬಾರ್ದು ಅಂತ ಅನ್ಕೊತೀನಿ, ಆದರೂ ಕೂಡ ಕಾಫಿ ಮಾಡೇ ಮಾಡ್ತೀನಿ. ಈ ಥರ ಆಗ್ಬಿಟ್ಟಿದೆ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ರಾಜ್ಮಾ ಕರಿ ಮಾಡೋಣ ಅಂತ ಹೇಳಿ ರಾಜ್ಮಾ ತರಿಸಿನ. ಆದರೆ ನಿನ್ನೆ ನೈಟೇ ಅದನ್ನು ನೆನೆ ಹಾಕಬೇಕಾಗಿತ್ತು. ನಾನು ನೆನೆ ಹಾಕಿರ್ಲಿಲ್ವಲ್ಲ, ಹಾಗಾಗಿ ಇದನ್ನ ಇವಾಗ ಮಾಡೋದು ಬೇಡ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡಿ ಬಿಸ್ಕೆಟ್, ನಾನು ಇದೇ ರೆಡ್ ಕಲರ್ದಿದೆ ಫಸ್ಟ್ ನೋಡ್ತಾ ಇರೋದು. ಮಾಮ್ಸ್ ಮ್ಯಾಜಿಕ್ ರೆಡ್ ಕಲರು ಬಂದಿದೆಯಾ? ಗ್ರೀನು, ಬ್ಲೂ, ಆರೆಂಜ್ ಇದನ್ನು ನೋಡಿದ್ದೀನಿ. ರೆಡ್ ಕಲರ್ ಇವತ್ತೇ ನೋಡ್ತಾ ಇರೋದು. ನೋಡೋಣ, ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಇನ್ನು ನನ್ನ ಮಗಳು ಟಾನಿಕ್ಕು, ಸಿರಪ್ಪು ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಅವಳಿಗೆ ಏನೋ ಜ್ವರ ಬರ್ತಾನೆ ಇದೆಯಪ್ಪ, ಯಾವಾಗ ನಿಲ್ಲುತ್ತೋ ಏನೋ. ಇನ್ನು ಈ ಕಡೆ ಜೀರಾ ರೈಸ್ ಕೂಡ ರೆಡಿ ಆಯಿತು. ಆ ಕಡೆ ವೆಜ್ ಕುರ್ಮಾ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಅದು ಬೇಯಿದ್ರೆ ಆಯಿತು. ಈ ಸಲ ಏನಂತ ಅಂದರೆ ಪ್ರತಿ ಸಲ ಮಾಡೋದಕ್ಕಿಂತ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ನೋಡೋಣ ಹೇಗೆ ಟೇಸ್ಟ್ ಬರುತ್ತೆ ಅಂತ ಹೇಳಿ. ಏನಾದ್ರು ಚೆನ್ನಾಗಿ ಟೇಸ್ಟ್ ಬಂದರೆ ನಿಮ್ಮ ಜೊತೆ ಕೂಡ ರೆಸಿಪಿನ ಶೇರ್ ಮಾಡ್ಕೊತೀನಿ. ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾಯಿದೆ, ಘಮ್ ಅಂತ ಇದೆ. ಹಾಗೇನೇ ಟೇಸ್ಟ್ ಮಾಡಿ ನೋಡಾದಮೇಲೆ ಹೇಳ್ತೀವಿ ಹೇಗಿದೆ ಅಂತ. ಬೆಳಗಿನ ಬ್ರೇಕ್ಫಾಸ್ಟ್ ರೆಡಿ.
ಇನ್ನು ನಮ್ಮ ಯಜಮಾನ್ರಿಗೂ ಕೂಡ ತಿಂಡಿ ಹಾಕ್ಕೊಟ್ಟೆ. ಹೇಗಿದೆ ಅಂತ ಹೇಳಿ ಕೇಳ್ತಾ ಇದ್ದೆ. ಅವರು ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಸೈಲೆಂಟಾಗಿದ್ದರು. ವಿಡಿಯೋ ಆಫ್ ಮಾಡಾದಮೇಲೆ ಚೆನ್ನಾಗಿದೆ ಅಂತ ಹೇಳಿದ್ರು. ಟೇಸ್ಟ್ ವೈಸ್ ಚೆನ್ನಾಗಿತ್ತು. ಹಾಗೆ ನಿನ್ನೆ ಈ ವ್ಲಾಗ್ ಬಂದು ಸ್ವಲ್ಪ 2 ಡೇಸ್ ಬ್ಯಾಕ್ನೇ ವಿಡಿಯೋ ಮಾಡ್ಕೊಂಡಿದ್ದಿದ್ದು. ಕಾಲುಂಗುರ ಬೇಕಾಗಿತ್ತು ನನಗೆ. ಈ ಟ್ರಿಪ್ಗೆಲ್ಲ ಹೋಗಿದ್ನಲ್ಲ ಮುರುಡೇಶ್ವರದ ಬೀಚಲ್ಲಿ, ಆಗ ಕಾಲುಂಗುರ ಲೂಸಾಗಿತ್ತು, ನಾನು ನೋಡಿಕೊಂಡೇ ಇಲ್ಲ, ಅದು ಕೊಚ್ಕೊಂಡು ಹೋಗ್ಬಿಟ್ಟಿದೆ.
ಡಿಸೈನ್ ಇರೋದು
ಕಾಲುಂಗುರ ಮತ್ತು ಕಾಲು ಚೈನ್ ಎರಡೂ ಕೂಡ ಹೋಯಿತು. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಚಿನ್ನ ಕಳೆದೋಗಿದ್ದಿದ್ರು ಬೇಜಾರಾಗ್ತಿರ್ಲಿಲ್ವೇನೋ, ಬೆಳ್ಳಿ ಕಳೆದೋಗ್ಬಾರ್ದು ಅಂತ ಹೇಳ್ತಾರೆ. ನಂಗೆ ಬೆಳ್ಳಿ ಕಳೆದೋಗಿದ್ದು ಬೇಜಾರಾಯಿತು. ಇನ್ನೇನು ಮಾಡೋಕ್ಕಾಗಲ್ಲ, ಸಿಂಗಲ್ ಹಾಕೋಬಾರ್ದು ಅಂತ ಹೇಳ್ಬಿಟ್ಟು ತೊಗೊಳ್ಳೋಣ ಅಂತೇಳಿ ಬಂದೆ. ಅದನ್ನೇ ನೋಡ್ತಾ ಇದ್ದೆ. ನನ್ನ ಕಾಲಿಗೆ ಕಾಲುಂಗುರ ತೊಗೊಳ್ಳೋದು ಹುಡ್ಕೋದು ಅಂದರೆ ತುಂಬ ಕಷ್ಟನಪ್ಪ, ಸಿಕ್ಕೋದೇ ಇಲ್ಲ.
ಇದೊಂದು ಇಟ್ಟಿರು,
ತುಂಬ ದೊಡ್ಡ ದೊಡ್ಡ ಕಾಲುಂಗುರ, ನನ್ನ ಕಾಲು ಸೈಜ್ ಬೆರಳು ತುಂಬ ಚಿಕ್ಕದಿರೋದ್ರಿಂದ ಚಿಕ್ಕ ಕಾಲುಂಗುರ ನೋಡಬೇಕು.
ನೀವು ನೋಡ್ತಿದ್ರು.
ಮದುವೆಲೂ ಕೂಡ ಅಷ್ಟೇನೆ, ಇವರು ಫುಲ್ಲು ದೊಡ್ಡ ಕಾಲುಂಗುರ ತಂದುಬಿಟ್ಟಿದ್ರು. ಅದು ನನಗೆ ಬೆರಳಿಗೆ ಆಗ್ತಾನೇ ಇರಲಿಲ್ಲ. ಅದಾದಮೇಲೆ ಮತ್ತೆ ಹೋಗಿ ರಿಟರ್ನ್ ಮಾಡಿ ಬೇರೆದು ಹಾಕ್ಸ್ಕೊಂಡಿದ್ದಿದ್ದು. ಅದಾದಮೇಲೆ ಮತ್ತೆ ಇವಾಗ ತೊಗೋತಾ ಇರೋದು. ಚೆನ್ನಾಗಿತ್ತು ಅದೇ ನಿನ್ನೆ ಇನ್ನೂ, ಆದರೆ ಲೂಸಾಗಿ ಬಿದ್ದೋಗ್ಬಿಟ್ಟಿದೆ. ಸ್ವಲ್ಪ ಹಾಕ್ಕೊಂಡಾಗ ಟೈಟಾಗೇ ಇತ್ತು. ಅದಾದಮೇಲೆ ಏನೋ ನನ್ನ ಕಾಲು ಬೆರಳೇ ದಿನ ದಿನ ಸಣ್ಣ ಆಗ್ತಾ ಇದೆಯೋ ಇಲ್ಲ ಏನೋ ಗೊತ್ತಿಲ್ಲ, ಚಿಕ್ಕದಾಗ್ಬಿಟ್ಟು ಬಿದ್ದೋಗ್ಬಿಡ್ತಾ. ಇವಾಗ ಮತ್ತೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈನ್ ನೋಡ್ತಾ ಇದ್ದೆ. ಒಂದು 2-3 ನೋಡಿದೆ, ಅದರಲ್ಲಿ ನನ್ನ ಬೆರಳಿಗೆ ಸೆಲೆಕ್ಟ್ ಆಗಿದ್ದನ್ನು ನೋಡಿಬಿಟ್ಟು ತೊಗೊಂಡೆ. ಚೆನ್ನಾಗಿತ್ತು ಇದು ಕೂಡ. ಬೆಳ್ಳಿ ರೇಟಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಲಾಸ್ಟು ನನ್ನ ಮಗಳಿಗೆ ಬಳೆ ತೊಗೊಳಕ್ಕೆ ಹೋಗಿದ್ದಾಗ 88 ರುಪೀಸ್ ಏನೋ ಇತ್ತು, ಇವಾಗ 93 ರುಪೀಸ್ ಆಗಿದೆ. ತುಂಬ ಜಾಸ್ತಿ ಆಗಿಬಿಟ್ಟಿದೆ ಬೆಳ್ಳಿ ರೇಟು, ಚಿನ್ನದ ರೇಟು ಎಲ್ಲ ಕೂಡ ಜಾಸ್ತಿ ಆಗಿದೆ. ಇದು ಬರೀ 16 ಗ್ರಾಮ್ಸ್ಗೆ ನಿನ್ನೆ ಒಂದು 2,500 ಹೇಳಿದ್ರು ಗೊತ್ತಾ. ಹಳೇದಿತ್ತಲ್ಲ ಅದನ್ನು ಹಾಗೆ ತೂಗಾಕ್ಬಿಟ್ಟು ಅದರ ಮೇಲೆ 1,500 ಏನೋ ಕೊಟ್ಟು ತೊಗೊಂಡಿದ್ದಾಯಿತು.
ಕೊಟ್ಬಿಡು ಚಿನ್ನಿ, ಅವಂದು ಕೊಟ್ಬಿಡು ಚಿನ್ನ, ಚಿನ್ನ ಅಪ್ಪ ಕೊಟ್ಬಿಡು. ಹಂಗೆಲ್ಲ ಇದು ಮಾಡಬಾರ್ದು, ಕೊಟ್ಬಿಡು ಮಗನೇ, ಅವ್ವಂದು ಕೊಡು, ಅವ್ವಂದು ಚಿನ್ನಿ.
ಕೊಡು ಅಮ್ಮಂದು, ಅವಂದು ಕೊಟ್ಬಿಡು. ಏಂತಕ್ಕೆ ನಿನಗದು? ಏಂತಕ್ಕೆ ನಿನಗೆ? ಏಂತಕ್ಕೆ ನಿನಗೆ? ಕೊಟ್ಬಿಡು, ಅವನ್ ಕೊಟ್ಬಿಡು. ವಾ, ಚಿನ್ನ ತೀರ್ಸ್ಬಿಡಿ, ಕೊಟ್ಬಿಡು, ಕೊಟ್ಬಿಡು. ಅವ್ವ ಇಕ್ಕೊಳ್ಳಿ, ಕೊಟ್ಬಿಡವ್ವ. ಅವ್ವಂದು ಕೊಡು. ಕೊಟ್ಬಿಡು ಚಿನ್ನಿ, ಅವ್ವಂದು ತಾನೆ, ಅವ್ವಂದು ತಾನೆ. ನೀನು ಯಾಕೆ ಇಸ್ಕೊಂಡೆ? ಎಂತಕ್ಕೆ ನಿನಗೆ? ನೀನೇನು ಮಾಡಿ ಅದನ್ನ ಮಡಿಕೊಂಡು? ಅಲ್ಲಿ ಏನಲ್ಲಿ ಅದು ಕೊಡ್ಬೇಕಂತೆ,
ಮತ್ತೆ
ಇನ್ನೊಂದು ಕೊಡು ಅಂತವಳೆ.
ಕೊಡಲೇ ಇಪ್ಪತ್ತಿನ ಕೊಡು.
ನಾನು ಹಾಕೋತೀನಿ ಕೊಡು ಚಿನ್ನಿ, ಕೊಡಿಲ್ಲ, ನಾನು ಹಾಕೋತೀನಿ ಕೊಡು. ಓ, ಚೂಚು ಅನ್ನೋಕೆ ನಾನೇನು ನಾಯಿ ಮರಿನಾ?
ನಾನು ನನ್ನ ಬಂಗಾರ.
ಚೂಚು ಅಂತೀಯ?
ಅಯ್ಯೋ ನನ್ನ ಚಿನ್ನ ಬಂಗಾರ, ಅಯ್ಯೋ ನನ್ನ ಬಂಗಾರ.
ಡವ್ ಮಾಡ್ತಿದ್ಯಾ? ಡವ್ ಏನು ಬೇಕು ನಿನಗೆ? ಏನು ಬೇಕು? ಏನು ಬೇಕು ಚಿನ್ನಿ? ಏನು ಬೇಕು? ಏನು ಬೇಕು? ಬೇಕು ಏನು ಬೇಕು? ನೀನು ಹಣ್ಣಿಗೋಸ್ಕರ ಏನು ಡವ್ ಮಾಡ್ತಿದ್ಯಾ ನೋಡು. ಡವ್ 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 ಡವ್. ಚಾಕಿ ತಿಂದ್ಬಿಟ್ಟು ಬಾಯೆಲ್ಲ ನೋಡಿ ಹೆಂಗೆ ಮಾಡ್ಕೊಂಡಿದ್ಯಾ. ಗಲೀಜು ಗಲೀಜು ನೀನು, ಗಲೀಜು ಗಲೀಜು. ಹ್ಞೂ ಆ ಮುದ್ದು ಮರಿ, ಮುದ್ದು ಮರಿ, ಮುದ್ದು ಮರಿದು. ಕಳ್ಳಿ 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 ಕಳ್ಳಿ. ಪ್ಲೇನ್ ಕಿಸ್ ಕೊಡು ಮಗನೇ, ಪ್ಲೇನ್ ಕಿಸ್. ಅಯ್ಯೋ ಅಯ್ಯೋ, ಬಂಗಾರ ಇದು. ಸಾಕು ಸಾಕು ಸಾಕು. ಬಾಯ್ ಚಿನ್ನೆ. I love you, I love you, I love you. ಹ್ಞೂ ಹ್ಞೂ.
ಬುದ್ಧ ತಿಂದ, ಬೂ ತಿಂದ, ಬೂ ತಿಂದ, ತಿಂದ ತಿಂದ. ಏನು ತಿಂದೆ? ಬುವ ತಿಂದ? ಎಷ್ಟು ತಿಂದೆ? ಟೂ ತಿಂದ? ಥೂ.
ಮುದ್ದೆ ತಿನ್ಲೆ.
ಮುದ್ದೆ ತಿಂದವ? ಮುದ್ದೆ ತಿಂದ? ಮುದ್ದೆ ಬುದ್ದೆ ಮುದ್ದೆ ಬುದ್ದೆ ಬಿದ್ದೆ. ಚಿಕ್ಕಿ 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 ಚಿಕ್ಕಿ. ಪಾಪ.
ನಿನ್ನ ಮಗಳು ಬಂದು ಮುದ್ದು ಮಾಡ್ತವಳೆ. ಏಂತಕ್ಕೆ ಕೇಳು ಮುದ್ದು ಮಾಡ್ತಿರೋದು? ಹಣ್ಣು ಬೇಕಂತೆ, ಹಣ್ಣು ಬೇಕು ಅಂತೇಳಿ ಮುದ್ದು ಮಾಡ್ತವಳೆ.
ತಿನ್ನೋಗು, ತಿನ್ನೋಗು.
ಹಿಂಗೆ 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 ಡ್ಯಾನ್ಸ್ ಆಡಾರ, ಹಿಂಗೆ ಹಿಂಗಾಡಾರೆ, ಹಿಂಗಾಡಾರ ಹಿಂಗೆ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching this video.